ನೀವೆಲ್ಲ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ರಾಷ್ಟ್ರಧ್ವಜವನ್ನು ನೋಡಿರಿ. ಆಶ್ಚರ್ಯ ಏನು ಅಂದ್ರೆ, ಬೇರೆ ಬೇರೆ ರಾಷ್ಟ್ರಗಳ ಧ್ವಜದ ಮೇಲೆ ಚಂದ್ರನ ಚಿತ್ರ ಇದ್ರೆ ಭಾರತೀಯ ವಿಜ್ಞಾನಿಗಳು ಚಂದ್ರನ ಮೇಲೇ ಭಾರತದ ರಾಷ್ಟ್ರಧ್ವಜ ಹಾರಿಸಿ ಬಂದರು. ಇದು ಹೆಮ್ಮೆ. ನೋಡಿ, ಒಬ್ಬ I T I ಓದಿದ ಹುಡುಗ I I T ಒಳಗೆ ಪಿ ಎಚ್ ಡಿ ಮಾಡಿ ಒಬ್ಬ ದೊಡ್ಡ ವಿಜ್ಞಾನಿ ಆದ. ಮಕ್ಕಳಿಗೆ ಹೆಂಗೆ ಬೆಳೆಸ್ಬೇಕು ನಾವು. ಒಬ್ಬನಿಗೆ ಮೂರು ಮಕ್ಕಳಿದ್ರಂತ. ಒಬ್ಬ ಡಾಕ್ಟ್ರ್ ಇದ್ದ, ಒಬ್ಬ ಇಂಜಿನಿಯರ್ ಇದ್ದ, ಒಬ್ಬ ಕಳು ಮಾಡ್ತಿದ್ದಂತ. ಅವ ಕಳು ಮಾಡೋದ ದೊಡ್ಡ ಉದ್ಯೋಗ ಒಂದು. ಅವ್ರ ಅಪ್ಪಗೆ ಹೇಳಿದ್ರಂತೆ ಯಾರೋ, ಅಲ್ಲ ಇವ ಮೂರನೇ ಮಗ ಕಳು ಮಾಡ್ತಾನೆ, ಇವನು ಹೊರಗೆ ಹಾಕ್ಬೇಕಿಲ್ಲ ಮನೆ ಬಿಟ್ಟಂತ. ಅವ ಅಂದ, ಸುಮ್ಮನಿರು, ಮನೆ ನಡೆದ ಅವನಿಂದ ನಡ್ಯಾಕತ್ತೈತಿ ನಮ್ಮದು, ಇವನು ಹೊರಗೆ ಹಾಕಿ ಏನು ಮಾಡ್ಲ ನಾನು? ಹಿಂಗೆ ನಾವು ಮಕ್ಕಳಿಗೆ ಸಂಸ್ಕಾರ ಕೊಟ್ಟರೆ ಅವ್ರು ಯಾವಾಗ ವಿಜ್ಞಾನಿಗಳಾಗಬೇಕು. ಇಲ್ಲಿ ನಿಮ್ಮ ಹಿಂದೆ ನಿಮ್ಮ ಮುಂದೆ ಒಬ್ಬ ಅಮ್ಮ ಕುಂತಾಳೆ. ಆಕೆ ಹೆಸರು ಶಾರಮ್ಮ. ಬೆಳಗಾವಿ ಹತ್ರ ಚಿಕ್ಕಲಗುಡ್ಡದವರು ಅವರು. ಆಕೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಯ್ತು. ಏಳು ತಿಂಗಳ ಮಗುವಿಗೆ ಆಕೆ ಗರ್ಭವತಿ ಇದ್ದಾಗ ಯಜಮಾನ್ ತೀರ್ಕೊಂತಾನೆ. ಗಂಡ ತೀರ್ಕೊಂಡ. ತೀರ್ಕೊಂಡ ಮೇಲೆ ಆಕೆಗೆ ಮಗ ಹುಟ್ಟತಾನೆ. ಮಗನ ಜೀವನಕ್ಕೆ ಏನು ಮಾಡಬೇಕು, ಹೊಲ ಇಲ್ಲ, ಇದ್ದೊಂದಿಷ್ಟೇನೋ ಒಂದು ಎಕರೆ ಹೊಲ. ತಂದೆ ಸಹಕಾರದೊಂದಿಗೆ ಏನೋ ಕೆಲಸ ಪ್ರಾರಂಭ ಮಾಡ್ತಾಳೆ. ಆಕೆ ಓದಿದ್ದು ಬರೇ ಮೂರನೇ ಕ್ಲಾಸ್. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ನಾನು ಕೇಳಿದೆ ಅಮ್ಮಗ, ಆಕೆ ಒಂದೇನೋ ಕೆಲಸ ಮಾಡ್ತಾಳೆ, ನೀ ಎಷ್ಟು ದುಡಿತೀಯಮ್ಮ ಅಂತ ಕೇಳಿದೆ ನಾನು. ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಲಕ್ಷ ದುಡಿತೀನಿ ರೀ ಅಪ್ಪರ ಅಂತ ಹೇಳಿದ್ಲ. ಈಗ ಬಿಡುವುದೇ ಇಲ್ಲ ಅವ್ರು, ಕೆಳಗಿಡದ್ರಾಗ ನಮ್ಮ ಮಂದಿ ಫೋನ್ ನಂಬರ ತೊಗೊಂತಾರೆ ಅವ್ರು. ಏನಾರ ಮಾಡ್ತೀರಿ ಹೇಳ್ರಿ, ನಮಗೊಂದು ಸ್ವಲ್ಪ ವಿದ್ಯೆ ಕಲಿಸ್ಕೊಡ್ರಿ, ಏನು ದಾರ ಕಟ್ಕೊಂಡಿರಿ, ಏನು ಮಾಡಿರಿ ನೀವು ಅಂದ್ರೆ ಐವತ್ತು ಅರವತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷಕ್ಕೆ ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ದುಡಿತಾಳೆ. ಮತ್ತಕ್ಕೆ ಏನು ಮಾಡ್ತಾಳ್ರಿ ಅಂಥದ್ದಂದ್ರೆ ಕೌದಿ ಹೊಲಿತಾಳೆ. ಕೌದಿ ಹೊಲದ ಐವತ್ತು ಅರವತ್ತು ಲಕ್ಷ ದುಡಿತಾಳೆ. ಅಲ್ಲ, ಕೌದಿ ಹೊಲೆ ಅದ್ರೊಳಗೆ ಏನು ಐವತ್ತು ಅರವತ್ತು ಲಕ್ಷ ನಮ್ಮ ಊರಾಗ ನಾವು ಹೊಚ್ಕೊಂಡು ಮುಕ್ಕೊಂಡಿವಿ, ಅದ್ರ ಹೊಲ್ದಿಲ್ಲ ನಾವು ಯಾರು. ಅಂಥದ್ದೇನೈತ್ರಿ ಅಂದ್ರೆ ಆಕೆ ಹೊದ ಹೊಲದ ಕೌದಿ ಅಮೇರಿಕದವ್ರು ತೊಗೊಂತಾರೆ, ಅಮೇರಿಕಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಳೆ ಕೌದಿ.
ಆಮೇಲೆ ನಾ ಕೇಳಿದೆ, ಅಲ್ಲಮ್ಮ ಮತ್ತು ನೀ ಅಮೇರಿಕದವ್ರಿಗೆ ನಿನ್ನ ಕೌದಿ ಕಳಿಸ್ತಿ, ನೀವು ಓದಿದ್ದು ಮೂರನೇ ಕ್ಲಾಸ, ಮತ್ತು ಭಾಷೆ ಹೆಂಗೆ ನಿನಗಂದು? ಯಪ್ಪ ನಾ ಇಂಗ್ಲೀಷ್, ಹಿಂದಿ, ಮರಾಠಿ, ಕನ್ನಡ, ಕೊಂಕಣಿ ಐದು ಭಾಷೆ ಮಾತಾಡ್ತೀನಿ. ಪಿ ಎಚ್ ಡಿ ಅವರು ನನ್ನಂಗೆ ಇಂಗ್ಲೀಷ್ ಮಾತಾಡೋದಿಲ್ಲ. ಹಂಗಂದಿದ್ದಕ್ಕೆ ನಾ ಇಂಗ್ಲೀಷ್ನಾಗ ಮಾತಾಡಿಲ್ಲ, ಒಟ್ಟು ಕನ್ನಡದಾಗ ಮಾತಾಡಿನ ಆಕೆ ಜೊತೆಗೆ. ಮತ್ತು ಅಷ್ಟೇ ಅಲ್ಲ, ಐವತ್ತು ಅರವತ್ತು ಮಂದಿ ಕೆಲಸ ಕೊಟ್ಟಾಳೆ ಹೆಣ್ಮಗಳಾಕಿ. ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು, ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ಐದು ಭಾಷೆ ಮಾತಾಡಿ ಐವತ್ತು ಮಂದಿಗೆ ಉದ್ಯೋಗ ಕೊಟ್ಟು ಐವತ್ತರವತ್ತು ಲಕ್ಷ ರೂಪಾಯಿ ವರ್ಷಕ್ಕೆ ದುಡಿತಾಳಂದ್ರೆ ನಾವೇನಂತೀವಿ ಅಂದ್ರೆ ನಮ್ಮ ಹಣೆ ಬರನ್ನ ಸರಿಗಿಲ್ರಿ ಅಂತ ನಾವಂತೀವಿ. ಆದ್ರೆ ಆಕಿ ನಮಗೇನು ಸ್ಫೂರ್ತಿ ಕೊಟ್ಟಾಳ ಅಂದ್ರೆ, ಹಣೆಯ ಬರಹವನ್ನು ಬೆವರ ಹನಿಯಿಂದ ಅಳಕಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವ ಸತ್ಯ ನಮಗೆ ತೋರಿಸಿಕೊಟ್ಟಿದ್ದಾಳೆ. ಅದಕ್ಕೆ ಆ ತಾಯಿಗೆ ಬರೇ ಚಪ್ಪಾಳೆ ತಟ್ಟಿ ಹೋಗಬೇಡ್ರಿ ನೀವು, ಒಂದೆರಡು ಸ್ಫೂರ್ತಿಯನ್ನು ನಮ್ಮ ಎದೆಯೊಳಗೆ ಉಳಿಸ್ಕೊಂಡು ಹೋಗ್ಬೇಕು ನಾವು. ಮತ್ತು ದುಡಿಯುವುದನ್ನು ಕಲಿಬೇಕು ನಾವೆಲ್ಲ. ದೇವ್ರು ಎಷ್ಟು ದೊಡ್ಡವಂದ್ರೆ ಕಾಲಿಲ್ದವ್ರು ಭಾಳ ಮಂದಿ ಹುಟ್ಸ್ಯಾನ, ಕೈ ಇಲ್ದವ್ರು ಅದಾರ, ಕಣ್ಣಿಲ್ದವ್ರು ಅದಾರ, ಕಾಲಿಲ್ಲದ ಕುಂಟ್ರದಾರ, ಕೈ ಇಲ್ದವ್ರು ಅದಾರ, ಕಣ್ಣಿಲ್ದವ್ರು ಅದಾರ, ಮಾತು ಬರಲಾರ್ದ ಮೂಕ್ರದಾರ, ತಲೆ ಇಲ್ದವ್ರಂತೂ ಭಾಳ ಮಂದಿ ಅದೀವಿ, ಪ್ರಶ್ನೆನೇ ಇಲ್ಲ. ಅದರ ಆಶ್ಚರ್ಯ, ದೇವನ ಸೃಷ್ಟಿ ಎಷ್ಟು ವೈಚಿತ್ರ್ಯ ಅಂದ್ರೆ, ಕಾಲಿಲ್ದವ್ರನ್ನ ಹುಟ್ಸ್ಯಾನ, ಕೈ ಇಲ್ದವ್ರನ್ನ ಹುಟ್ಸ್ಯಾನ, ಕಣ್ಣಿಲ್ಲದವ್ರನ್ನ ಹುಟ್ಸ್ಯಾನ, ಬಾಯಿ ಇಲ್ದವ್ರನ್ನ ಹುಟ್ಸ್ಯಾನ, ಆದ್ರೆ ಹೊಟ್ಟೆ ಇಲ್ದವ್ರನ್ನೊಬ್ಬರನ್ನು ಹುಟ್ಟಿಸಿಲ್ಲ ಆತ ದೇವ್ರು. ಯಾಕ ಅಂದ್ರೆ ಅವನು ಕಾಲಿರಲಿ ಬಿಡಲಿ, ಕಣ್ಣಿರಲಿ ಬಿಡಲಿ ಪ್ರಶ್ನೆ ಇಲ್ಲ, ಬಾಯಿ ಇರಲಿ ಇರಲಿ ಬಿಡಲಿ ಪ್ರಶ್ನೆ ಇಲ್ಲ. ಹೊಟ್ಟೆ ಯಾಕಿಟ್ಟಾನ ಅಂದ್ರೆ ಎಲ್ಲರೂ ದುಡದೇ ಉಣಬೇಕು ಅನ್ನೋದು ದೇವನ ಸೃಷ್ಟಿಯ ಸತ್ಯ ಇದು. ಅದಕ್ಕಾಗಿ ಆ ಯಮ್ಮ ನಮಗೊಂದು ಸ್ಫೂರ್ತಿ. ನಿಮಗೊಂದು ಹೊಸ ಈ ವರ್ಷ ಕಾಯಕ ದೇವೋಭವ ಅನ್ನುವಂಥದ್ದು ಜಾಗೃತಿ ಜಾಥಾ ಮಾಡಿದ್ವಿ. ಮಕ್ಕಳೆಲ್ಲ ಹೆಜ್ಜೆ ಹಾಕಿದ್ರು. ನಿಮಗೆ ಈ ವರ್ಷ ಹೊಸ ಜಾತ್ರೆಗೆ ಹೋಗ್ತಿರಲ್ಲ, ಇಂಥವರು ಕರ್ನಾಟಕದೊಳಗೆ ಏನು ಒಂದು ನೂರು ಮಂದಿ ಇಂಥವ್ರನ್ನು ಒಂದು ನೂರು ಮಂದಿ ಆಯ್ಕೆ ಮಾಡಿ ಅಂಥವ್ರು ಮಾಡಿದ ವಸ್ತುಗಳ ಮಾರಾಟ ಮಳಿಗೆ ಮತ್ತು ಅವರ ಜೀವನ ಪ್ರದರ್ಶನದ ಒಂದು ನೂರು ಮಳಿಗೆಗಳ ಒಂದು ಟೆಂಟ್ ಹಾಕ್ಸೈತಲ್ಲಿ. ಅಂದ್ರೆ ನಮ್ಮ ಯುವಕರು, ತಾಯಂದಿರು, ನೀವು ಆ ನೂ ಆ ಟೆಂಟ್ಗಳಲ್ಲಿ ಹೋದ್ರೆ, ಇವೇನು ನೀವು ಜೋಕಾಲಿ ಆಡೋಕೆ ಹೋಗ್ತಿರಲ್ಲ ಅಲ್ಲಿ, ನಿಮ್ಮದೇನಂದ್ರೆ ಜೋಕಾಲಿ ಆಡೋದು, ಗೋಬಿ ಮಂಚೂರಿ ತಿನ್ನೋದು, ಹೊರಲಾರ್ದಷ್ಟು ಅವು ಬಳಿ ಸ್ಟೇಷ್ನರಿ ತೊಗೊಂಡು ಬರೋದು, ಇಷ್ಟ ನಿಮಗೆ ಜಾತ್ರೆ ಅಂದ್ರೆ. ಈ ಸಲ ಅಲ್ಲಿ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಿಂದ ಒಂದು ಟೆಂಟ್ ಹಾಕಿದೆ. ನೀವೇನು ಜೋಕಾಲಿ ಆಡ್ತಿರಲ್ಲ ಅದರ ಮೂಲಿಗೆ, ಅಲ್ಲಿ ಕರ್ನಾಟಕದವರು ಈಗೇನು ಶಾರಮ್ಮನ ಪರಿಚಯ ಮಾಡಿದ್ನಲ್ಲ, ಅಂಥ ಒಂದು ನೂರು ವಿಶೇಷ ವ್ಯಕ್ತಿಗಳು ಸಾಧನೆ ಮಾಡಿದ್ದು, ಓದ್ದವರು ಓದ್ಲಾರ್ದವರು ಏನು ದುಡಿದು ಬದುಕಕ್ಕೆ ಸಾಧ್ಯ ಐತಿ ಅನ್ನುವಂಥವ್ರು ಕರ್ನಾಟಕದಿಂದ ನೂರು ಮಂದಿ ಬಂದು ಸ್ಟಾಲ್ ಹಾಕ್ಯಾರಲ್ಲಿ. ನೀವು ಯುವಕರು, ತಾಯಂದಿರು, ಮಕ್ಕಳು ಅದ್ರಾಗ ಹೋದ್ರೆ ಕೊನೆಯ ಪಕ್ಷ ನೂರು ಐಡಿಯಾ ಬರ್ತಾವೆ ನಮಗೆ, ಅವ್ರು ಏನೇನು ಉದ್ಯೋಗ ಮಾಡ್ಬೋದು ಅನ್ನೋದು. ಮತ್ತು ಅದು ಬರ್ಲಿಕ್ಕರು ಕೊನೆಗೆ ನೀವೇನು ಕಲಿಬೋದು ಅಂದ್ರೆ, ಇಷ್ಟು ಮಂದಿ ಇಷ್ಟು ಮಾಡ್ಯಾರ, ನನ್ನ ಜೀವನದಾಗ ಆಗಲಿಲ್ಲ, ತಪ್ಪು ಮಾಡಿದ್ನಪ್ಪ ಅಂತ ಬಂದರೂ ಸಾಕು, ನಿಮ್ಗೆ ಚಲೋದು ಮಾಡ್ದಂಗೆ ಅದು. ಅದಕ್ಕೆ ನೀವು ಜಾತ್ರೆಯಾಗ ಹೋದ್ರಂದ್ರೆ ಈ ವರ್ಷ ಗವಿಸಿದ್ದಪ್ಪಜನ ಗದ್ದಿಗೆ ಹೋದ ತಕ್ಷಣ ಸೀದಾ ಬಳಿ ಅಂಗಡಿಗೆ, ಸ್ಟೇಷ್ನರಿ ಅಂಗಡಿಗೆ, ಮಿಠಾಯಿ ಅಂಗಡಿಗೆ, ಆ ಗೋಬಿ ಮಂಚೂರಿಗೆ ಹೋಗಂಗಿಲ್ಲ, ಸೀದಾ ಮೂಲಿಗೆ ಹೋಗೋದಲ್ಲಿ. ಅಲ್ಲಿ ಹೋಗಿ ಒಂದು ಸಲ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಾಗ ಅಡ್ಡಾಡೋದು. ಅದ್ರ ಜೊತೆಗೆ ಅದನ್ನೆಲ್ಲ ನೋಡ್ರಿ, ನೂರು ಮಳಿಗೆಗಳದಾವಲ್ಲಿ. ಅಲ್ಲಿ ಇನ್ನೊಂದು ಮಾಡಿಸಿನಿ, ತಾಯಂದಿರಿಗೆ ಗೊತ್ತಿರ್ಬೇಕು. ಅಲ್ಲಿ ಇನ್ನೊಂದು ಹೊಸದೊಂದು ಈ ತೋಟಗಾರ ಇಲಾಖೆಯವ್ರಿಗೆ ಹೇಳಿ ಒಂದು ಟೆರೆಸ್ ಗಾರ್ಡನ್ ಪ್ಲ್ಯಾನ್ ಮಾಡಿಸಿನಲ್ಲಿ. ಅಂದ್ರೆ ನಿಮ್ದು ಮೂವತ್ತು ನಲ್ವತ್ತು ಸೈಟ್ ಇತ್ತು ಅಂದ್ರೆ ಒಂದು ಮೂವತ್ತು ನಲ್ವತ್ತು ಸೈಟ್ನಾಗ ನಮ್ಮ ಮನೆ ಮ್ಯಾಳಿಗೆ ಮ್ಯಾಲನ ನಮ್ಮ ಊಟಕ್ಕೆ ಏನು ಬೇಕು ಸಾಮಾನು, ನಾವು ಹೆಂಗೆ ಕಾಯಿಪಲ್ಯ ಬೆಳಿಬೋದು ಅನ್ನೋದು ಒಂದು ಟೆರೆಸ್ ಗಾರ್ಡನ್ ಮಾಡಿಸಿನಲ್ಲಿ. ನೀವು ಹೋಗಿ ನೋಡಿ, ಬರೇ ಮೊಬೈಲ್ನಾಗ ಕುಂತಿರ್ತೀರಿ ನೀವು. ಆ ಟೆರೆಸ್ ಗಾರ್ಡನ್ ಎದಕ್ಕೆ ಮಾಡಿಸಿದ್ನ್ಯಾನಂದ್ರೆ, ಈಗ ಯಜಮಾನ ನೌಕರಿಗೋ ಹೊಲಕ್ಕೋ ಅಂಗಡಿಗೆ ಹೋಗಿರ್ತಾನೆ, ಮಕ್ಕಳು ಸಾಲಿಗೆ ಹೋಗಿರ್ತಾವೆ. ಮಧ್ಯಾಹ್ನ ಬೀಗರು ಬಂದ್ರಂದ್ರೆ ಉಪ್ಪಿಟ್ಟು ಮಾಡ್ಬೇಕಂದ್ರೆ ನಿಮಗೆ ಕೊತ್ತಂಬರಿ ಸಿಗೋದಿಲ್ಲ, ಹಸಿಮೆಣಸಿಕಾಯಿ ಸಿಗೋದಿಲ್ಲ, ಬರೇ ಜ್ಯೂಸ್ ಕೊಟ್ಟು ಕಂಜೂಸ್ ಅದಿರಿ ನೀವು, ಬರೇ ಅಷ್ಟು ಕೊಟ್ಟು ಕಳಿಸಿಬಿಡ್ತೀರಿ. ಅಟ್ಲೀಸ್ಟ್ ಒಂದು ಮಧ್ಯಾಹ್ನದಾಗ ಬೀಗರು ಬಂದ್ರಂದ್ರೆ ಒಂದಿಟ್ಟು ಕೊತ್ತಂಬರಿ, ಒಂದಿಟ್ಟು ಮೆಣಸಿನ್ಕಾಯಿ, ಒಂದು ನಾಲ್ಕು ಉಳ್ಳಾಗಡ್ಡಿ, ನಿಮಗೆ ಬೇಕನ್ನಿದ್ದು ಬದ್ನಿಕಾಯಿ, ಅಂದ್ರೆ ನಂದು ಇಪ್ಪತ್ತು ಮೂವತ್ತು ಸೈಟ್ ಮ್ಯಾಳಿಗೆ ಮೇಲೆ ನಾ ಹೆಂಗೆ ಕಾಯಿಪಲ್ಯ ಬೆಳಿಬೋದು ಅನ್ನೋದೊಂದು ಮಾಡೆಲ್ ಮಾಡ್ಯಾರ ಹೆಣ್ಮಕ್ಳು ತಾಯಂದೆಲ್ಲ ಮಾಡೆಲ್ ನೋಡ್ಬೇಕು. ಅದನ್ನು ಹೋಗಿ ಮಾಡೆಲಿಂಗ್ ಅಲ್ಲ ನಾ ಹೇಳೋದು, ಮಾಡೆಲ್ ಟೆರಸ್ ಗಾರ್ಡನ್ ಮಾಡೆಲ್ ಹೇಳೋದು ನಾನು. ಅದನ್ನು ಹೋಗಿ ನೋಡ್ರಿ. ಆಮೇಲೆ ಮೊದಲನೇದು ಅದು ಏನು ಕಲಿಸ್ತೈತಿ ನಿಮಗಂದ್ರೆ ಮೊಬೈಲ್ ಬಿಡಿಸ್ತೈತಿ. ಎರಡನೇದ್ದು ಕೈಯ ಮೈಯ ಬಾಗ್ಸೋದು ಕಲಿಸ್ತೈತಿ. ಅದನ್ನು ಒಂದಿಷ್ಟು ಅದು ಬಳಸಿದ್ರಿ ಅಂದ್ರೆ ನಿಮ್ಮ ಮನಸ್ಸು ಕೆಲಸದೊಳಗೆ ತೊಡಗಿಸ್ಕೊಂತೈತಿ. ಮೈಯ ಕೈಯ ಮುರಿದು ದುಡಿಯೋದಕ್ಕೆ ಕಲ್ತ್ವಿ ಅಂದ್ರೆ ಮೈ ಎಳಿತೈತಿ. My terrace is ಮೈ ಜಿಮ್ ಅನ್ಬೇಕಷ್ಟ. ನನ್ನ ಟೆರಸ್ ನನ್ನ ಜಿಮ್ ಅಂದ್ಬಿಟ್ರೆ ಮುಗಿದು ಹೋತು. ಅಂದ್ರೆ ಹೆಂಗೆ ಒಂದು ಮೂವತ್ತು ನಲ್ವತ್ತು ಸೈಟ್ನೊಳಗೆ ಬೆಳಿಲಿಕ್ಕೆ ಸಾಧ್ಯ ಐತೆ ಅಂತ ಒಂದು ಟೆರಸ್ ಗಾರ್ಡನ್ನು ಮಾಡೈತಿ, ಅದನ್ನು ನೋಡ್ರಿ. ಮತ್ತು ಶಾರಮ್ಮನಂಥ ಒಂದು ನೂರು ವ್ಯಕ್ತಿಗಳ ಸಾಧಕರ ಸ್ಟಾಲ್ಗಳಲ್ಲಿ ಅದಾವ, ಅದನ್ನು ನೀವು ನೋಡ್ರಿ. ಅಂಥವ್ರು ಶಾರಮ್ಮನ ಈ ಸಾಹಸ ಸಾಧನೆಗೆ ಅಂದರೆ ಏಳು ತಿಂಗಳ ಗರ್ಭಿಣಿ ಇದ್ದಾಗ ಗಂಡನನ್ನು ಕಳ್ಕೊಂಡು ಸಹಿತ ಒಂದು ಸುಸಕ್ಷಿತ ಸುಸಜ್ಜಿತ ಸುಂದರ ಸಂತೋಷದ ಜೀವನವನ್ನು ಕಟ್ಟಬಹುದು ಅನ್ನೋದಕ್ಕೆ ನಮಗ ಆ ತಾಯಿ ಆದರ್ಶ ಇದ್ದಾಳೆ. ಇಲ್ಲಿ ಇನ್ನೊಬ್ಬ ವಿಶೇಷ ವ್ಯಕ್ತಿ ನಿಮ್ಮೆದುರಿಕೊಳ್ತಿದ್ದಾರೆ. ಅವ್ರ ಹೆಸರು ರಮೇಶ್ ಅಂತ ತಿಳ್ಕೊಂಡು. ಅವರು ಓದಿದ್ದು ಐದನೇ ಕ್ಲಾಸ್ ಪ್ರಾಥಮಿಕ ಶಿಕ್ಷಣವನ್ನು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಕಂದುಕೂರಿನ ಪುಟ್ಟ ಹಳ್ಳಿಯಲ್ಲಿ ಮುಗಿಸಿ, ಒಂದು ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗ ಈಗೊಂದು ತಿಂಗಳ ಹಿಂದೆ ಗುಜರಾತಿನ ಗಂಗಾನಗರದ ಎಸ್ ಪಿ ಆಗಿ ಅವರು ಆಯ್ಕೆಗೊಂಡಿದ್ದಾರೆ. ಸೊ ರಾಜಸ್ಥಾನದ ಗಂಗಾನಗರದ ಓದಿದ್ದು ಕನ್ನಡದ ಮಾಧ್ಯಮದ ಪ್ರಾಥಮಿಕ ಶಿಕ್ಷಣ, ಮುರಾರ್ಜಿ ಶಾಲೆ, ಬಾಗಲಕೋಟೆಯಲ್ಲಿ ಬಿ ಇ ಮುಗಿಸಿ, ಸೂರತ್ಕಲ್ನಲ್ಲಿ ಎಮ್ ಟೆಕ್ ಮುಗಿಸಿ ಎರಡು ಸಾವಿರದ ಇಪ್ಪತ್ತರಲ್ಲಿ I P S ಪಾಸಾಗಿ ನಮ್ಮ ಜಿಲ್ಲೆಯವರೇ, ನಮ್ಮ ಕೊಪ್ಪಳ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿ ಕಂದುಕೂರಿನವರು, ತಂದೆ ತಾಯಿಗಳಿಬ್ಬರು ಅನಕ್ಷರಸ್ಥರು. ಅನಕ್ಷರಸ್ಥರ ಹೊಟ್ಟೆಯಲ್ಲಿ ಒಬ್ಬ ಅಕ್ಷರಸ್ಥ ಮಗ I P S ಆಗಿದ್ದು, ನಮ್ಮ ಹಳ್ಳಿಯ ತಂದೆ ತಾಯಿಗಳು ಅವರಿಗೆ ನಮ್ಮ ಕೊಪ್ಪಳದ ಎಸ್ ಪಿ ಅವರು ಗೌರವಿಸ್ಬೇಕು ಅಂತ ತಿಳ್ಕೊಂಡು ನಾನು ಅವ್ರನ್ನ ಕೇಳಿಸ್ತೇನೆ. ಇಬ್ಬರು ಅವರು ಸಹಿತ ಹಳ್ಳಿಯಿಂದ ಬಂದವ್ರೆ. ಇವು I P S ಅಲ್ಲಿ ಬರೇ ಪೀಸ್ ಇವು, ಇಂಥವು ಪೀಸ್ ಇರ್ತಾವೆ ಬರೇ ಇವು. ರಮೇಶ್ ಎರಡು ಮಾತು ಹೇಳ್ತಾನೆ.
ನಾ ಹತ್ತನೇತ್ತ ಮುಗಿಸಿ ಧಾರವಾಡಕ್ಕೆ ಹೋದೆ. ಫಸ್ಟ್ ಟೈಮ್ ಸೈನ್ಸ್ ಮಾಡಿದೆ. ಪೇರೆಂಟ್ಸು ಜಗಳಾಡಿ ನಾ ಸೈನ್ಸ್ ಮಾಡ್ತೀನಿ ಅಂತ ಸೈನ್ಸ್ ಮಾಡಿದೆ. ಫಸ್ಟ್ ಡೇ ಜುವಾಲಜಿ ಕ್ಲಾಸಿಗೆ ಹೋಗೀನಿ, ಇಂಗ್ಲೀಷ್ನಾಗ ಅದ ಎಲ್ಲ. ಓದಕ್ಕೆ ನೋಡ್ತೀನಿ, ಏನೂ ಬರವಲ್ದು. ಮತ್ತೆ ಹೆಂಗೆ ಮಾಡೋದು? ನಡಿ ದೇವ್ರ ದಾರಿ ತೋರಿಸ್ದಂಗಾಗಲ್ಲ ಅಂತ ಒಂದು ಡಿಕ್ಷನರಿ ತೊಗೊಂಬಂದೆ. ಡಿಕ್ಷನರಿ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ಒಂದು ಪೇಜ್, ಫಸ್ಟ್ ಡೇ ಒಂದು ಪೇಜ್ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಕಂಟಿನ್ಯೂ ಆಯಿತು. ಒಂದು ವಾರದ ನಂತರ ಡಿಕ್ಷನರಿ ಬಿಟ್ಬಿಟ್ಟು. ಅಂದ್ರೆ ನಾವು ಸತತವಾದ ಪ್ರಯತ್ನದಿಂದ ಏನನ್ನಾದರೂ ಸಾಧಿಸ್ಬೋದು ಅಂತ.
ಅದಾದಮೇಲೆ ಪಿ ಯು ಸಿ ಪಾಸ್ ಆದ್ವಿ, ಇಂಜಿನಿಯರಿಂಗ್ ಮಾಡಿದ್ವಿ, ಎಮ್ ಟೆಕ್ ಮುಗೀತು. ಅದಾದ ಆ ಮಧ್ಯದಲ್ಲಿ ನನಗೆ U P S C exam ಬರೀಬೇಕು ಅನ್ನೋ ಒಂದು ಛಲ ಬಂತು. ಆ ಛಲದಿಂದ ಎರಡು ಮೂರು ಬಾರಿ ಸೋತರೂ ಕೂಡ, ಎರಡು ಮೂರು ಬಾರಿ ನಾನು ಪ್ರಯತ್ನದಲ್ಲಿ ವಿಫಲನಾದರೂ ಕೂಡ ಆ ಛಲವನ್ನು ಬಿಡದೆ ನಾನು ಏನನ್ನಾದರೂ ಮಾಡಲೇಬೇಕು, ನನಗೆ ಇದು ಇದು ಇಲ್ಲದೆ ಬೇರೆ ಯಾವುದು ಜೀವನ ಇಲ್ಲ ಅನ್ನೋ ಆ ಒಂದು ಪ್ರಯತ್ನಪಟ್ಟು ಕೊನೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ I P S ಅಧಿಕಾರಿಯಾಗಿ ರಾಜಸ್ಥಾನಕ್ಕೆ ಆಯ್ಕೆಯಾಗಿದ್ದೇನೆ. ಈ ಕತೆ ಹೇಳ್ತಿರೋದು ಯಾಕೆಂದರೆ ತುಂಬ ಜನ ಪೇರೆಂಟ್ಸ್ ಇದ್ದಾರೆ, ಮುದ್ದು ಮಕ್ಕಳಿದ್ದಾರೆ. ಮಕ್ಕಳಿಗೆ ಇವತ್ತು ಕೇಳ್ರಿ ನಿಮ್ಮ ಹೀರೋ ಯಾರು ಅಂದ್ರೆ ಅವರು ಚಲನಚಿತ್ರ ನಟರ ಬಗ್ಗೆ ಹೇಳ್ತಾರೆ. ನಮ್ಮ ಹೀರೋ ದರ್ಶನ್, ನಮ್ಮ ಹೀರೋ ಯಶ್, ಸುದೀಪ್, ಇನ್ನೊಂದು. ಬಟ್ ನನ್ನ ಪ್ರಕಾರ ನಮ್ಮ ನಮ್ಮ ಹೀರೋ ಯಾರು ಆಗ್ಬೇಕಂದ್ರೆ ನಮಗೋಸ್ಕರ ದುಡಿತಾರ ನಮ್ಮ ಪಾಲಕರಾಗಬೇಕು. ಆ ಕೆಲಸವನ್ನು ನಮ್ಮ ತಂದೆಯವರು ನನಗೆ ಮಾಡಿದ್ದಾರೆ, ನಮ್ಮ ತಾಯಿಯವರು ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ಅವ್ರ ಜೀವನವನ್ನು ಜೀ ಜೀರೋದಿಂದ ಸ್ಟಾರ್ಟ್ ಮಾಡಿದ್ದು. ತುಂಬ ಬಡ ಕುಟುಂಬದಿಂದ ಬಂದು ಕಷ್ಟಪಟ್ಟು ಪೆ ಪರರ ಮನೆಯಲ್ಲೇ ದುಡಿದು ಕೂಲಿ ನಾಲಿ ಮಾಡಿ ಕಟ್ಟಿಗೆ ವ್ಯಾಪಾರ ಶುರು ಮಾಡಿ. ಸೊ ಅದು ಪ್ಯಾರಲಲ್ ಆಗಿ ಅಪ್ಪರು ಆಲ್ರೆಡಿ ಹೇಳಿದರು, ನಮ್ಮ ತಂದೆ ತಾಯಿಗಳು ಯಾವತ್ತೂ ಸ್ಕೂಲ್ ಮೆಟ್ಟಲು ಹತ್ತಿಲ್ಲ, ಆದರೆ ನಮ್ಮ ಮಕ್ಕಳಿಗೆಲ್ಲರಿಗೂ ಶಿಕ್ಷಣ ಕೊಡಿಸ್ಬೇಕು, ನಮ್ಮ ಮಕ್ಕಳಿಗೆಲ್ಲರೂ ಆ ಜ್ಞಾನದ ಜ್ಯೋತಿ ಒತ್ತಿಸ್ಬೇಕಂತ ತುಂಬ ಪ್ರಯತ್ನ ಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಹಾಗಾಗಿ ನನ್ನ ಪ್ರಕಾರ ನಮ್ಮ ಹೀರೋ ಯಾರಂದ್ರೆ ನಮ್ಮ ತಂದೆ ತಾಯಿನೇ ಹೇಳ್ತೀನಿ. ನಮ್ಮ ತಂದೆ ತಾಯಿ ಇಲ್ಲೇ ನಮ್ಮ ಮುಂದೆ ಕೂತಿದ್ದಾರೆ. ನಾನು ಅವ್ರ ಮುಂದೆ ಈ ಮಾತು ಹೇಳೋಕೆ ಇಷ್ಟಕ್ಕೆ ಭಾಳ ಹೆಮ್ಮೆ ಆಗ್ತಿದೆ. ಇದು ಒಂದು ನನ್ನ ಅಸ್ಮರ ಸ್ಮರಣೀಯ ದಿನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ನಮಗೆ ನಾವೆಲ್ಲರೂ ಒಂಥರ ಹನುಮಂತ ಇದ್ದಂಗೆ, ಗುಡಿಯಾಗಿನ ಹನುಮಂತ. ನಮಗೆ ನಮ್ಮ ಶಕ್ತಿಯ ಬಗ್ಗೆ ಅರಿವಿರಂಗಿಲ್ಲ. ನಮಗೆಲ್ಲರಿಗೆ ಅಂದ್ರೆ ಜಾಂಬವಂತ ಬೇಕು, ಜಾಂಬವಂತ ಹೇಳ್ಬೇಕು. ರಾಮಾಯಣದಲ್ಲಿ ಬರೋದ ಕತೆ ನಿಮ್ಗೆ ಗೊತ್ತಿರುತ್ತೆ. ಹನುಮಂತನಿಗೆ ಸಾಗರವನ್ನು ಹಾರುವ ಶಕ್ತಿ ಇರುತ್ತೆ, ಬಟ್ ಅದು ಹನುಮಂತಂಗೆ ಗೊತ್ತಿರಂಗಿಲ್ಲ. ನಮಗೆ ನಾವೆಲ್ಲ ಆ ಥರ ಹನುಮಂತರು, ನಮಗೆ ಜಾಂಬವಂತರು ಹಾಗೆ ಗುರುಗಳು ಸಿಕ್ಕಿದ್ದಾರೆ, ನಮ್ಮೆಲ್ಲರನ್ನ ತಿತ್ತರ ಮುಂದೆ ದಾರಿ ತೋರ್ಸೋಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಒಂದು ಉನ್ನತವಾದ ಭವಿಷ್ಯಕ್ಕೋಸ್ಕರ ಶ್ರಮ ವಹಿಸಿ ಮಕ್ಕಳನ್ನು ಮೇಲ್ಮಟ್ಟಕ್ಕೆ ಬೆಳೆಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಮ ಈ ದೇಹದ ವಿಕಲಚೇತನರ ಬಗ್ಗೆ ಅಪ್ಪರೊಂದು ಕತೆ ಹೇಳಿದ್ರು ಆಗಲೇ, ಅವ್ರು ಮಾಡಿರೋ ಸಾಧನೆ ಬಗ್ಗೆ. ನಾನು ಯು ಪಿ ಎಸ್ ಸಿ ಪ್ರಿಪ್ರೇಷನಲ್ಲಿ ನೋಡಿದ್ದು ಒಬ್ಬ ಮಹಾನ್ ಸಾಧಕಿ ಇರಾ ಸಿಂಗಲ್ ಮ್ಯಾಮ್. ಅವರು ಎಂಬತ್ತು ಪರ್ಸೆಂಟ್ ಅಂಗವಿಕಲರು, ಎಂಬತ್ತು ಪರ್ಸೆಂಟ್ ಅಂಗವಿಕಲತೆ ಇದೆ. ಆದರೂ ಅದು ಎಲ್ಲವನ್ನು ಮೀರಿ ನಿಂತು ಪ್ರಯತ್ನ ಮಾಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎಸ್ ಸಿಗೆ ಆಲ್ ಇಂಡಿಯಾ ರ್ಯಾಂಕ್ ಫಸ್ಟ್ ಬಂದರು.
ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮಲ್ಲಿರೋ ಆ ಕೀಳರಿಮೆ ಭಾವನೆಯಿಂದ ಹೊರ ಬರ್ಬೇಕು ನಾವು. ಅಯ್ಯೋ, ನಾನು ಹಳ್ಳಿಯಲ್ಲಿ ಓದಿದ್ದೀನಿ, ನಾನು ಕನ್ನಡ ಮೀಡಿಯಮು, ನಾನು ಗ್ರಾಮೀಣ, ನಮ್ಮ ತಂದೆ ತಾಯಿ ಓದಿಲ್ಲ, ಆ ಶಕ್ ಅದನ್ನೆಲ್ಲ ಒಂದು ಮೀರಿ ನಿಲ್ಲುವಂಥ ಶಕ್ತಿ ನಮ್ಮೆಲ್ಲರಲ್ಲೂ ಇದೆ. ಅದಕ್ಕೆ ಎಲ್ಲರೂ ಪ್ರಯತ್ನ ಮಾಡಿ ಮಕ್ಕಳಿಗೆ ಓದಿಸಿ. ಜಗತ್ತು ಮತ್ತು ನಮಗಿರೋ ಡಿಫರೆನ್ಸ್ ಏನಂದ್ರೆ, ಜಗತ್ತು ಹೇಳೋದ ಹಿಂಗೆ, ಜಗತ್ತಿರೋದು ಹೆಂಗಂದ್ರೆ, ಏ ಅವನ ಕೈಲಿ ಏನಾಗುತ್ತೆ ಬಿಡ್ಲೆ, ಏ ಅವೇನು ಇಲ್ಲಿ ನಮ್ಮೂರಾಗ ಬೆಳೆದ ಅವಂದೇನು. ಸೊ ಅದನ್ನೆಲ್ಲವನ್ನು ಮೀರಿ ನಿಲ್ಲಂಥ ಕೆಲಸ ನೀವು ಮಾಡಬೇಕು. ಅದೇ ರೀತಿ ಇತ್ತೀಚೆಗೆ ಬಿಲ್ಕಿಸ್ ರಸೂಲ್ ಅನ್ನೋ ಒಬ್ಬ ಮಹಿಳೆಯ ಒಂದು ನ್ಯಾಯ ಮತ್ತು ಆ ಹೋರಾಟ ಅದು ಪ್ರತಿಫಲವಾಗಿ ಅವ್ರದ್ದು ಎರಡು ಸಾವಿರ ಎರಡರಲ್ಲಿ ಒಂದು ಕೋಮುಗಲಭೆಯಲ್ಲಿ ಅವ್ರಿಗೊಂದು ಬ ಅತ್ಯಂತ ಬರ್ಬರವಾದ ಹಿಂಸೆ ಅನುಭವಿಸ್ತಾರೆ. ಮೂರು ಜನ, ಅವ್ರ ತಾಯಿ, ಅವ್ರ ತಂಗಿ, ಅವ್ರದ್ದು ರೇಪ್ ಆಗುತ್ತೆ, ಅವ್ರ ಅಮ್ಮನ ರೇಪ್ ಆ್ಯಂಡ್ ಮರ್ಡ್ರ್, ಅವ್ರ ಸಿಸ್ಟರ್ದು ಮರ್ಡ್ರ್. ಅಷ್ಟೆಲ್ಲ ಆದಮೇಲೆ ಅದನ್ನೆಲ್ಲವನ್ನು ಮೀರಿ ನಿಲ್ಲಬೇಕು, ನಾನು ಗೆಲ್ಲಬೇಕು, ನ್ಯಾಯಕ್ಕೋಸ್ಕರ ಹೋರಾಡ್ಬೇಕಂತೇಳಿ ಎರಡು ಸಾವಿರ ಎರಡರಿಂದ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಹೋರಾಟ ಮಾಡಿ ಕೊನೆಗೆ ಅಂದು ಆ ಮಾಡಿದಂಥ ಅಪರಾಧಕ್ಕೆ ಶಿಕ್ಷೆ ಆಗಲು ಮತ್ತೆ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿ ಫೈನಲಿ ಆ ಅಪರಾಧಿಗಳನ್ನು ಮತ್ತೆ ಜೈಲಿಗೆ ಕಳಿಸೋ ವ್ಯವಸ್ಥೆ ಆ ಮಹಿಳೆ ಮಾಡಿದಾಳೆ. ಈ ಕತೆ ನಮ್ಗೆ ಏನು ಅರ್ಥ ಆಗ್ತದಂದ್ರೆ, ನ್ಯಾಯ ಮತ್ತು ಹೋರಾಟ ಇದು ನಿರಂತರವಾಗಿರಬೇಕು. ಯಾವತ್ತೂ ನಾವು ಸೋಲನ್ನು ಒಪ್ಪಿಕೊಳ್ಳಬಾರದು. ನಾವು ಯಾವತ್ತೂ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಶ್ರದ್ಧೆಯಿಂದ ಇದ್ದರೆ ಎಲ್ಲನೂ ಸಾಧ್ಯ ಅಂತ ಈ ಕಥೆಯನ್ನು ಹೇಳ್ತಿದೆ. ಅದೇ ರೀತಿ ಪಾಲಕರಲ್ಲಿ ಒಂದು ವಿನಂತಿ, ನೀವು ಮಕ್ಕಳನ್ನು ಕಂಪೇರ್ ಮಾಡಬೇಡ್ರಿ. ಅವ್ರ ಮಗ ಭಾರಿ ಚಲೋ ಅದನ, ನಮ್ಮ ಮಗಗೆ ಏನೂ ಬರೋದೇ ಇಲ್ರಿ. ಅವ ಇಂಜಿನಿಯರ್ ಆದ, ನೀ ಅವ ಡಾಕ್ಟ್ರ್ ಆದ, ನೀ ಹಂಗಾದಿ, ನಿನಗೆ ಬುದ್ಧಿಲ್ಲ, ತಿಳುವಳಿಕಿಲ್ಲ. ಸೊ ದಯವಿಟ್ಟು ಮಕ್ಕಳು ಎಲ್ಲರಿಗೂ ಅವ್ರದ್ದೇ ಒಂದು ಟೈಮ್ ಟ್ರ್ಯಾಕ್ ಅಂತ ಇರ್ತೈತಿ, ಎಲ್ಲರಿಗೂ ಅವ್ರದ್ದೇ ಒಂದು ದಾರಿ ಇರ್ತದೆ. ಆ ದಾರಿ ಒಳಗೆ ಆ ಟೈಮ್ ಅವ್ರಿಗೆ ಬರೋ ತನಕ ನೀವು ಕಾಯಿರಿ, ಅದಕ್ಕೆ ಸಪೋ ಯಾವಾಗಲೂ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಮಾಡಿರಿ. ಒಂದು ಕೊನೆಯದಾಗಿ ಮಕ್ಕಳಲ್ಲಿ ಒಂದು ವಿನಂತಿ, ನೀವು ಯಾವುದಾದರೂ ಒಂದು ಗುರಿಯನ್ನು ಇಟ್ಕೊಳ್ರಿ, ಆ ಗುರಿಗೋಸ್ಕರ ಶ್ರದ್ಧೆ ಪಡ್ರಿ. ಅದಕ್ಕೆ ಬೇಕಾದ ಸಹಕಾರಕ್ಕಾಗಿ ಎಂಟೈರ್ ಜಗತ್ತೇ ನಿಮಗೋಸ್ಕರ ನಿಂತಿರುತ್ತೆ. ಈ ರವೀಂದ್ರನಾಥ್ ಟ್ಯಾಗೋರ್ ಸರ್ ಒಂದು ಮಾತು ಹೇಳ್ತಾರೆ, when you plan for something entire world conspires for it. So ನೀವು ಅಂದ್ಕೊಂಡಿದ್ದ ಸಾಧನೆ ಮಾಡಲಿಕ್ಕೆ ಎಂಟೈರ್ ವರ್ಲ್ಡೇ ನಿಂತಿರುತ್ತೆ. ಸೊ ದಯವಿಟ್ಟು ಇವತ್ತೇ ದೃಢ ಸಂಕಲ್ಪ ಮಾಡಿ ಹೊರಗೆ ಹೋಗ್ರಿ. ನಾನು ಓದ್ತೀನಿ, ನಾನು ಬಿಸ್ನೆಸ್ ಮಾಡ್ತೀನಿ, ಏನೋ ಉದ್ಯೋಗ ಮಾಡ್ತೀನಿ, ಎಲ್ಲರೂ ನಾನೇ ದುಡಿದು ಬೇರೆಯವ್ರಿಗೆ ಕೆಲಸ ಕೊಡ್ತೀನಿ ಅನ್ನೋ ಆ ಕಾನ್ಫಿಡೆನ್ಸ್ ಇಟ್ಕೊಂಡು ಹೊರಗೆ ಹೋಗ್ರಿ.
ನಮ್ಮ ಶಾರದಾ ಅಮ್ಮ ಅವರು ಬಗ್ಗೆ ಅಪ್ಪ ಅವ್ರು ತುಂಬ ಹೇಳಿದ್ದಾರೆ. ನೀವೆಲ್ಲರೂ ಅದರ ಬಗ್ಗೆ ವಿಚಾರ ಮಾಡಿರಿ. ಮೂರನೇ ಕ್ಲಾಸ್ ಫೇಲ್ ಆದರೂ ಕೂಡ ಜೀವನದಿಂದ ಜೀವನದಲ್ಲಿ ಅವರು ಹಿಂದೆ ಸರಿಲಿಲ್ಲ. ಅದಾದ ನಂತರ ಕಂಟಿನ್ಯೂ ಆಗಿ ಪ್ರಯತ್ನ ಮಾಡಿ ಕೊನೆಗೆ ಇವತ್ತು ಒಂದು ಮೂವತ್ತರಿಂದ ಮೂವತ್ತು ಜನರಿಗೆ ಕೆಲಸ ಕೊಡುವಂಥ ಕೆಲಸ ಅವ್ರು ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ನಿಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ರಿ. ನೀವು ಅಜ್ಜನ ಮಾತನ್ನ, ಅಜ್ಜನ ಆಶೀರ್ವಚನಗಳನ್ನು ಸ್ವೀಕರಿಸಿ ಇಲ್ಲಿಂದ ಹೊರಗೆ ಹೋಗುವಾಗ ಒಂದು ದೃಢ ಸಂಕಲ್ಪ ಮಾಡಿ ಹೊರಗೋರಂತ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ನನಗೆ ನಾಲ್ಕು ಮಾತು ಮಾತನಾಡಲಿಕ್ಕೆ ಅವಕಾಶ ಮಾಡಿದ್ದಕ್ಕೆ ಅಪ್ಪ ಅವರಿಗೆ, ಈ ಗವಿಮಠಕ್ಕೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಧನ್ಯವಾದಗಳು. ಜೈ ಹಿಂದ್.